ಸ್ವಾಗತ. ನಾನು ರಚನಾ. ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಅರಣ್ಯಾಧಿಕಾರಿ ಸೇರಿ ಇಬ್ಬರ ವಿರುದ್ಧ FIR ದಾಖಲಾಗಿದೆ. ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಪ್ರಕರಣ, ಚಿದ್ರಿ ಗ್ರಾಮದ ಬಳಿ ಈ ಘಟನೆ ನಡೆದಿತ್ತು. ನಡು ರಸ್ತೆಯಲ್ಲೇ ಪತ್ರಕರ್ತನನ್ನ ಅರಣ್ಯಾಧಿಕಾರಿ ಥಳಿಸಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗಿತ್ತು. ಅರಣ್ಯಾಧಿಕಾರಿ ವಿರುದ್ಧ ಪತ್ರಕರ್ತರು ಸಿಡಿದೆದ್ದಿದ್ದಾರೆ. ಹಲ್ಲೆಗೊಳಗಾದ ಪತ್ರಕರ್ತ ರವಿ ಬುಸುಂಡಿ ದೂರು ಆಧರಿಸಿ FIR ಅನ್ನ ಈಗ ದಾಖಲು ಮಾಡಲಾಗಿದೆ. A1 Dastagiri, A2 Shanthakumar, A3 Gajanand, A4 Sangamesh. Gandhi Gunj police ಠಾಣೆಯಲ್ಲಿ FIR ದಾಖಲಾಗಿದೆ. ಅದರಲ್ಲಿ A1 Dastagir, A2 Shanthakumar, A3 Gajanand, A4 Sangamesh. ಬೀದರ್ನಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಪ್ರಕರಣ ಸಂಬಂಧ ಅರಣ್ಯಾಧಿಕಾರಿ ಸೇರಿದಂತೆ ಇಬ್ಬರ ವಿರುದ್ಧ ಗಾಂಧಿ ಗುಂಜ್ ಪೊಲೀಸ್ ಠಾಣೆಯಲ್ಲಿ FIR ಅನ್ನ ದಾಖಲು ಮಾಡಲಾಗಿದೆ. ಬೀದರ್ ನಗರದ ಚಿದ್ರಿ ಗ್ರಾಮದ ಬಳಿ ಘಟನೆ ನಡೆದಿತ್ತು. ನಡು ರಸ್ತೆಯಲ್ಲೇ ಪತ್ರಕರ್ತನ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದ ವಿಡಿಯೋ ಅರಣ್ಯಾಧಿಕಾರಿ ಹಾಗೂ ಸಿಬ್ಬಂದಿ ವಿರುದ್ಧ ಪತ್ರಕರ್ತರು ಸಿಡಿದೆದ್ದಿದ್ದಾರೆ, ದೂರು ದಾಖಲಿಸಿದ್ದಾರೆ. ಹಲ್ಲೆಗೊಳಗಾದ ಪತ್ರಕರ್ತ ರವಿ ಬುಸುಂಡಿ ದೂರು ಆಧರಿಸಿ FIR ಅನ್ನ ದಾಖಲು ಮಾಡಲಾಗಿದೆ. ನಾಲ್ವರ ಮೇಲೆ FIR ಆಗಿರುವಂತದ್ದು. A1 Dastagir, A2 Shanthakumar, A3 Gajanand, A4 Sangamesh ಸೇರಿದಂತೆ ಹಲವರ ವಿರುದ್ಧ FIR ಅನ್ನ ದಾಖಲು ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಅರಣ್ಯಾಧಿಕಾರಿಯಂತೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಯಾಕೆ ಏಕಾಏಕಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಹಲ್ಲೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಪತ್ರಕರ್ತರನ್ನ ಏನ್ ಅನ್ಕೊಂಡಿದ್ದಾರೆ ಈ ಅರಣ್ಯ ಅಧಿಕಾರಿಗಳು? ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇನ್ನ ಅವರ ವಿರುದ್ಧ ಕ್ರಮ ಆಗಿಲ್ಲ? ಈಗ ದೂರ ಆಧರಿಸಿ FIR ಅನ್ನ ದಾಖಲಿಸಿದ್ದಾರೆ. ಆದ್ರೆ ನಡು ರಸ್ತೆಯಲ್ಲಿ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಅಂದ್ರೆ ಅವರ ಆ ಧೈರ್ಯ ಹೇಗಿದೆ ಅಂತ. ಏಕಾಏಕಿ ಹಲ್ಲೆ ಮಾಡ್ಲಿಕ್ಕೆ ಕಾರಣವೇನು? ಪತ್ರಕರ್ತರಿರೋದು ಸುದ್ದಿ ಮಾಡ್ಲಿಕ್ಕೆ. ಸುದ್ದಿಯನ್ನ ಮಾಡಿದ್ದೆ ತಪ್ಪಾಯ್ತಾ? ಹಾಗಾದ್ರೆ ಯಾವ್ದೋ ಒಂದು ವಿಡಿಯೋವನ್ನ ಮಾಡ್ಲಿಕ್ಕೆ ಹೋಗಿದ್ದಾರೆ, ವಿಡಿಯೋ ಮಾಡಿದ್ದೆ ತಪ್ಪಾಯ್ತಾ? ಅದಕ್ಕೆ ಏಕಾಏಕಿ ಹಲ್ಲೆ ಮಾಡೋದಾ? ತಿರುಗಿ ಪತ್ರಕರ್ತ ಏನಾದ್ರೂ ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ಏನಾಗ್ತಿತ್ತು? ಆದ್ರೆ ಅವರು ಯಾವ್ದಕ್ಕೂ ರಿಯಾಕ್ಟ್ ಮಾಡದೆ ಸೈಲೆಂಟ್ ಆಗಿ ನಿಂತಿದ್ದಾರೆ.
ಯಾಕೆ ಅವ್ರಿಗೆ ಶಕ್ತಿ ಇಲ್ವಾ? ಅವ್ರು ಹಲ್ಲೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಅಥವಾ ಅವ್ರಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ವಾ? ಆದ್ರೆ ಏಕಾಏಕಿ ನಡು ರಸ್ತೆಯಲ್ಲಿ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಲಾಗಿದೆ. ಅಕ್ಕಪಕ್ಕದಲ್ಲಿರೋರೆಲ್ಲ ಯಾವುದೇ ಕಾರಣಕ್ಕೂ ಕೈ ಎತ್ತಬಾರ್ದು ಅಂತ ಹೇಳ್ತಿದ್ರು ಕೂಡ ಅವ್ರು ಅದಕ್ಕೂ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ಕೆಲವೊಂದು ನಿಂದಿಸಿದ್ದಾರೆ, ಮಾತಾಡಿದ್ದಾರೆ, ಹಲ್ಲೆಯನ್ನ ಮಾಡಿದ್ದಾರೆ, ಹೊಡೆದಿದ್ದಾರೆ. ಹೆಂಗ್ ಹೊಡಿತಾ ಇದಾರೆ ನೋಡಿ. ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು ಪತ್ರಕರ್ತರನ್ನ? ಇಷ್ಟ್ರ ಮಟ್ಟಿಗೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅಂತ ಅಂದ್ರೆ ಎಷ್ಟು ಧೈರ್ಯದಿಂದ ಇವ್ರು ಇರ್ತಾರೆ ಅಂತ. ಎಲ್ಲಾ ಕಡೆ ಪತ್ರಕರ್ತರು ಅಂತ ಅಂದ್ರೆ ಅವ್ರಿಗೆ ಆದಂತ ಒಂದು ಗೌರವವಿದೆ. ಆದ್ರೆ ಇಲ್ಲಿ ಅದನ್ನೆಲ್ಲ ಮರೆತು ಅರಣ್ಯಾಧಿಕಾರಿ ಅಂತ ಅನ್ನಿಸ್ಕೊಂಡಿರೋ ಈ ಅಧಿಕಾರಿ ಹಲ್ಲೆಯನ್ನ ಮಾಡಿರುವಂತದ್ದು. ಅರಣ್ಯಾಧಿಕಾರಿ ಪೊಲೀಸ್ ಅಂತೆ ಹಲ್ಲೆ ಮಾಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇತ್ತು. ಎಲ್ಲಿ ನಡೆದಿದೆ ಅಂತ ನೋಡೋದಾದ್ರೆ ನಮ್ಮ ಬೀದರ್ನಲ್ಲಿ ನಡೆದಿರೋ ಘಟನೆ ಇದು. ಒಂದಷ್ಟು ವಿಚಾರಗಳನ್ನೇನೋ ಹೇಳ್ತಾ ಇರ್ತಾರೆ. ಅದರಲ್ಲೂ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ದಯಮಾಡಿ ಈ ಸುದ್ದಿಗೆ ನೀವು ನೋಡ್ಲೇಬೇಕು, ಪ್ರತಿಕ್ರಿಯಿಸ್ಬೇಕು. ಯಾಕೆ ಅಂತ ಅಂದ್ರೆ ನೀವು ಸಚಿವರಾಗಿರುವಂತಹ ನಿಮ್ಮ ಇಲಾಖೆಯ ಪೊಲೀಸ್ ಅಧಿಕಾರಿಯವರು ಇವತ್ತು ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಅವರಿಗೆ. ಯಾಕೆ ಪತ್ರಕರ್ತರ ಮೇಲೆ ಕೈ ಎತ್ತಿದ್ರು? ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡ್ಲೇಬೇಕು, ಅವರ ವಿರುದ್ಧ ಶಿಕ್ಷೆ ಆಗಲೇಬೇಕು, ಕಾನೂನು ಕ್ರಮ ಕೈಗೊಳ್ಬೇಕು. ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರು ಹೋರಾಟ ಮಾಡ್ತಾರೆ. ಈಗಾಗ್ಲೇ ಅವರ ವಿರುದ್ಧ ಪತ್ರಕರ್ತರು ಸಿಡಿದೆದ್ದಿದ್ದಾರೆ, ದೂರು ದಾಖಲಿಸಿದ್ದಾರೆ, FIR ಆಗಿದೆ. ಯಾವ ರೀತಿ ಎಳ್ಕೊಂಡು ಹೋಗ್ತಾ ಇದ್ದಾರೆ? ಪತ್ರಕರ್ತರು ಅನ್ಕೊಂಡಿದಾರಾ ಅಥವಾ ಇವ್ರನ್ನ ಆರೋಪಿ ಅನ್ಕೊಂಡಿದಾರಾ? ಏನಾದ್ರೂ ಕೊಲೆ ಮಾಡಿದಾರಾ? ಏನ್ ಮಾಡಿದ್ದಾರೆ? ಯಾಕಷ್ಟು ಮಟ್ಟಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ? ಪತ್ರಕರ್ತರಿಗೆ ಅವ್ರದೇ ಆದಂತಹ ಬೆಲೆ ಇದೆ, ಗೌರವ ಇದೆ. ಅದನ್ನೆಲ್ಲ ಬಿಟ್ಟು ಈ ರೀತಿ ನಡ್ಸ್ಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ? ಯಾಕೆ ವಾಪಸ್ ಹೊಡಿಲಿಕ್ ಬರೋದಿಲ್ವಾ ಅವ್ರಿಗೆ? ವಾಪಸ್ ಮಾತಾಡಕ್ ಬರಲ್ವಾ? ಎಲ್ಲ ಬರುತ್ತೆ. ಗೌರವ ಕೊಟ್ಟಿದ್ದಾರೆ, ಅದನ್ನೆಲ್ಲ ಉಳಿಸ್ಕೊಂಡ್ರು ಇವ್ರು. ನಡು ರಸ್ತೆಯಲ್ಲಿ ಎಲ್ರ ಮುಂದೆ ಅವ್ರಿಗೆ ಹೊಡೆದಿದ್ದಾರೆ, ಎಷ್ಟು ಅವಮಾನ ಆಗುತ್ತೆ. ಯಾವ ಕಾರಣ ಕೊಡಿತಾ ಇದ್ದಾರೆ ಹೇಳಿದಾರ? ಸ್ಪಷ್ಟನೆ ಕೊಟ್ಟಿದ್ದಾರಾ? ಇಲ್ಲ ಇಂಥ ತಪ್ಪು ಮಾಡಿದ್ರು ಅಂತ ಅವ್ರು ಬಹಿರಂಗವಾಗಿ ಹೇಳಿದಾರ? ಹೇಳಿ. ನಡು ರಸ್ತೆಯಲ್ಲಿ ಶಿಕ್ಷೆ ಕೊಡ್ಲಿ ಅವರು. ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಆಗ್ಲೇಬೇಕು. ಯಾಕೆ ಅಂತ ಅಂದ್ರೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಅಂದ್ರೆ ಅದರ ವಿರುದ್ಧ ಅವರಿಗೆ ಕ್ರಮ ಕೈಗೊಳ್ಳಲೇಬೇಕಾಗತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ಲೇಬೇಕಾಗತ್ತೆ. ಇನ್ನು ಏನು ನಾನೀಗಾಗ್ಲೇ ಹೇಳ್ತಾ ಇದ್ದೆ, ಹಲ್ಲೆ ಮಾಡಿರುವಂತ ವ್ಯಕ್ತಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಂತ ಅಧಿಕಾರಿ, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತು ಈ ರೀತಿ ಕೆಲಸ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಈಗಾಗ್ಲೇ ನಾನು ಹೇಳ್ದೆ, ಅರಣ್ಯ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು ಇದಕ್ಕೆ ಪ್ರತಿಕ್ರಿಯಿಸಲೇಬೇಕು. ಯಾಕೆ ಅಂತ ಅಂದ್ರೆ ನಿಮ್ಮದೇ ಇಲಾಖೆಯ ಒಬ್ಬ ಅಧಿಕಾರಿ ಒಬ್ಬ ಪತ್ರಕರ್ತನ ಮೇಲೆ ಕೈ ಎತ್ತಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ? ಯಾಕೆ ಇದರ ಪರವಾಗಿ ನೀವು ಮಾತಾಡ್ತಾ ಇಲ್ಲ? ಇದರ ಪರ ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಪತ್ರಕರ್ತರನ್ನ ಇವ್ರು ಏನ್ ಅನ್ಕೊಂಡಿದ್ದಾರೆ? ಪತ್ರಕರ್ತರಿರದೆ ಸುದ್ದಿ ಮಾಡ್ಲಿಕ್ಕೆ, ತಪ್ಪು ಎಲ್ಲಿ ನಡೆಯುತ್ತೆ ಅದನ್ನ ಹೇಳಲಿಕ್ಕೆ. ಅದ್ ಮಾಡಿದ್ದೆ ತಪ್ಪಾಯ್ತಾ ಇವರಿಗೆ? ಇವ್ರು ಹೇಳಿದ್ನ ಕೇಳ್ಕೊಂಡ್ ಕೂರುವಂತ ಕೆಲ್ಸ ಪತ್ರಕರ್ತರದಲ್ಲ. ಪತ್ರಕರ್ತರಿಗೆ ಗೊತ್ತಿರುತ್ತೆ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಯಾವ ಸುದ್ದಿ ಮಾಡ್ಬೇಕು, ಯಾವ ಸುದ್ದಿ ಮಾಡ್ಬಾರ್ದು ಅಂತ. ಅದನ್ನ ಅರಣ್ಯ ಅಧಿಕಾರಿಗಳನ್ನ ಕೇಳಿ ಮಾಡುವಂತಹ ಇನ್ನು ಸಿಚುವೇಶನ್ ಬಂದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ. ಅದೆಲ್ಲ ಗೊತ್ತಿರೋದಕ್ಕೆ ಅವರು ರಿಪೋರ್ಟರ್ಸ್ ಆಗಿರೋದು, ಸುದ್ದಿ ಮಾಡ್ತಾ ಇರೋದು, ಪತ್ರಕರ್ತರಾಗಿರೋದು. ಅದನ್ನ ಬಿಟ್ಟು ಏಕಾಏಕಿ ನಡು ರಸ್ತೆಯಲ್ಲಿ ನಿಂತು ಒಬ್ಬ ಪತ್ರಕರ್ತರಿಗೆ ಹೊಡಿತೀರಾ ಅಂತ ಅಂದ್ರೆ, ನೀವು ದೌರ್ಜನ್ಯ ಮಾಡ್ತೀರಾ ಅಂದ್ರೆ ಎಷ್ಟು ಮಟ್ಟಿಗಿದ್ದೀರಾ ನೀವುಗಳೆಲ್ಲ ಅಂತ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತು ಏಕಾಏಕಿ ಹಿಂಗೆ ಹೊಡಿತೀರಲ್ಲ. ಅವರು ಅದ್ರ ಜೊತೆಗೆ ಒಂದಷ್ಟು ಮಾತುಗಳನ್ನ ಆಡ್ತಾರೆ, ಒಮ್ಮೆ ಕೇಳಿಸ್ಕೊಂಡ್ ಬನ್ನಿ ಅವ್ರು ಏನೆಲ್ಲ ಮಾತಾಡ್ತಾರೆ ಅಂತ.
ಹೈರಾಣ್ ಮಾಡ್ತಿದ್ದಿ.
ಜರ್ ಕೆಲವ್ರು ಜರ್ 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 ಜರ್
ಸರ್ ಹೊಡೆದ್ರ
ಹೈರಾಣ್ ಮಾಡ್ತಿದ್ದಿ.
ಆ ಜರ್ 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 ಜರ್
ಹೈರಾಣ್ ಮಾಡ್ತಿದ್ದಿ.
ಸರ್ ಹೊಡೆದ್ರ ಹೈರಾಣ ನೋಡ್ರಿ.
ಏನ್ ಹೇಳೋದಂತ ತಿಳ್ಕೊಬೇಕು ಫಸ್ಟ್.
ಸರ್ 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 ಅವ್ರ ಏನೋ
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು. ನೀವು ಹೇಳ್ತೀವಿ ಕೇಳ್ರಿ,
ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಆ ಥರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಪತ್ರಕರ್ತಿದ್ದೀನಿ. ಆಯ್ತು, ಹೊಡಿ ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬಾರ್ದು.
ಏನಾಯ್ತಪ್ಪ?
ಸರ್, ಹೊಡ್ರಿ ಸರ್, ಹೊಡ್ರಿ
ಹಾ,
ಏನಾಯ್ತದಪ್ಪ?
ಹೊಡ್ರಿ ಹೊಡ್ರಿ.
ಪರ್ಮಿಷನ್ ಅಲ್ಲ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ
ನಮಗೆ ನಮ್ಮ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ.
ಕೇಸ್ ಮಾಡಿ ತೋರಿಸ್ತೇನೆ
ತಪ್ಪದಲ್ಲ.
ಹಾಂ, ಆಯ್ತು, ಮಾಡಿ
ನಾನು.
ಮಾಡ್ರಿ ಮಾಡ್ರಿ,
ಮಾಡಿ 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 ಮಾಡಿ
ಕೇಸ್
ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಸರ್,
ಮಾಡಿ ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ಸರ್ ಮಾಡಿ, ಒಳ್ಳೇದು, ಹಂಗೆ ಹೊಡಿ, ಹಂಗೆ
ನೀ ಬೇರೆ ಹೇಳ್ದಂಗೆ ತಿಳ್ಕೊಂಡಿನಿ,
ಒಂದು ಕಿಲ್ ನೋಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ.
ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಅಹಮದ್ ಬೇರೆ, ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನನಗ.
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬೇಡ ನೀ.
ಹೊಡಿ ಹೊಡ್ರಿ ಇಲ್ಲ, ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ, ಒಂದು ಫೋನ್ ಸೀಸ್ ಮಾಡಿಲ್ಲ, ಹಿಡ್ಕೊರಿ.
ಅಲ್ಲಿ ತಗೊಂಡಿದಾರೆ ನೋಡ್ರಿ, ಅವ್ರು ತಗೊಂಡಿದಾರೆ ನೋಡ್ರಿ, ಅವ್ರು ಫೋನ್ ಯಾರು ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇವ್ ಹಿಡ್ಕೋರಪ್ಪ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೋರಿ. ಇವ ಏಟ್ ಶಾನೆ ಆದ್ರೆ ನೋಡೋರಿ ಇವ.
ಹೇಳ್ರಿ.
ಸಂಜಾಣ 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 ಸರ್ ನಿಂದ್ರಿ.
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣಂತಿದಿ.
ಅರೆ ಅವ್ರು ಬೇರೆ, ಅರೆ ಅರೆ ಮ್ಯಾಗ ಕೆಲವ್ರು ಜರ್ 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 ಆ ಜರ್ ಜರ್
ಸರ್ ಹೊಡೆದ್ರ
ಹೈರಾಣ್ ಮಾಡ್ತಿದ್ದಿ.
ಜರ್ ಜರ್ ಮ್ಯಾಗ ಕೆಲವ್ರು ಜರ್ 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 ಆ ಜರ್ ಜರ್
ಸರ್ ಹೊಡೆದ್ರ
ಹೈರಾಣ್ ಮಾಡ್ತಿದ್ದಿ.
ಜರ್ ಜರ್.
ಸರ್ ಹೊಡೆದ್ರ.
ಓ ಸರ್,
ಏಯ್ ಏಯ್ ಈಗ ಮಾತಾಡಬೇಡಿ. ಈಗ ಇನ್ನು ಫರಕ್ ಆಯ್ತದ, ಇನ್ನು ಫರಕ್ ಆಯ್ತದ.
ಜಗಳ ಆಗ್ಯದ, ಬೀರಪ್ಪನ ಗುಡಿ ಬರ್ಬರ್ರಿ. ಇದು ಹೊಡಿ, ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬರ್ರಿ.
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ ಜಾರ್ ಇದ್ದೀರಿ
ಜನ ಒಂದ್ ಸೆಕೆಂಡ್ ಬಾರ್
ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಸರ್. ಸರ್ ಸರ್ ಕಿಲ್ ನೋಡ್ರಿ
ಸರ್, ಕೇಳಿ ನಾ ಏನು ಹೇಳ್ತಾ
ಏಯ್
ಸರ್, ಯಾರಿಗೆ ಅಗರ್ ಒಂದ್ ವೇಳೆ ಗೊತ್ತಿಲ್ಲ ಸರ್,
ಇದ್ದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್. ನಾವು ಯಾರಿಗೂ
ಮಾತ್ ಈಗ ಬೇಡ, ಈಗ
ಅದು ನಮ್ಮ ಮನುಷ್ಯ ಅಲ್ಲ ಸರ್, ಅವರು
ಹೊಡಿತಾರ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡ್ರಿ
ದಾರ್ಯಾಗ ಬಂದು ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾವು ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಹಾಂ, ತರ್ಸಿ ಸರ್, ತರ್ಸಿ ಸರ್, ತರ್ಸ್ರಿ ತರ್ಸಿ
ಸರ್.
ನಿಂದ್ರಿ ಎಲ್ಲಿ ನಿಂದ್ರಿ.
ತರ್ಸ್ರಿ ತರ್ಸ್ರಿ ಸರ್.
ಏ ಹಿಡ್ಕೋರಿ.
ಈಗ ನಾ ಹೋಗಲ್ಲ ರೀ, ನಾ ಹೋಗಲ್ಲ, ನಾನು
ಏ ವಿಜಯ್, ಏಯ್ ನಿಂದ್ರಪ್ಪ, ಅಲ್ಲಿ ನಿಂದ್ರ,
ಅವ್ರು ಇಲ್ಲೇ ಇರ್ತಾರೆ ಸರ್,
ಹೋಗಲ್ಲ ಅಂತ ಹೇಳ್ತೀನಿ ರೀ.
ಮಾತಾಡ ನಿಂದ್ರ,
ಎಲ್ಲಿ ಬಿಡ್ರಿ
ಏ ಸರ್, ನಾ ಹೋಗಲ್ಲ ರೀ, ನಾ ಇಲ್ಲೇ ಇರ್ತೀನಿ.
ನಿಂದ್ರ ಫಸ್ಟ್.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೊಡು
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡ್ದ
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರೆ ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್, ನಾವು ಏನು ಮಾಡಿದ್ವಿ ಹೇಳ್ರಿ
ಆರೇ ನಿಂದ್ರಿ, ಏನು ಆರೇ ನಿಂದ್ರಿ, ಏನ್ ಆರೇ ನಿಂದ್ರಿ? ಕಾರ್ ತಗೋ.
ಸರ್? ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ ಸರ್.
ನಡಿ. ಏಯ್
ಸರ್ ಚಂದ್ರ ನೋಡ್ರಿ ಸಾಹೇಬ್ರೆ,
ನಡಿ ನಡಿ, ನೀನ್ ತೋಲ್ ದಾರ್ಕರಿ ಕಾಣತ್ತಿ, ನಡಿ ನೀ, ನಡಿ ನಡಿ.
ನಮ್ಮ ಸಾಹೇಬ್ರೆ ಸರ್ ಕೂತ್ಕೆ ಸರ್, ಬೀದರ್ ಸಿಗ್ತೀವಿ ಸರ್, ಬೀದರ್ ಸಿಗ್ತೀವಿ ಸರ್.
ಕೇಳ್ರಿ ಅವ್ರು ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ಸರ್
ಸರ್ ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಹಾಂ ಹಾಂ
ಯಾಕೆ ಹೇಳ್ತಾ ಇದೀರ ಅಂತ ಅವ್ರಿಗೆ.
ಒಂದು ಸೆಕೆಂಡ್ ಸರ್, ಸರ್ ಕೂತಾ ಇದೀನಿ ಸರ್. ಸರ್ ಸರ್ ನಿಮ್ಗೆ ಅಣ್ಣ
ಏಯ್ ನಡಿ.
ಮ್ಯಾಗ ಕೆಲವ್ರು ಜಾರ್ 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 ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಆ ಜಾರ್ ನಿಂದ್ರ, ಜಾರ್ ನಿಂದ್ರ,
ಸರ್ ಹೊಡೆದ್ರ
ಹೈರಾಣ್ ಮಾಡ್ತಿದ್ದಿ,
ಜಾರ್ ನಿಂದ್ರ, ಜಾರ್ ಮ್ಯಾಗ ಕೆಲವ್ರು ಜಾರ್ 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 ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಆ ಜಾರ್ ನಿಂದ್ರ, ಜಾರ್ ನಿಂದ್ರ,
ಸರ್, ಹೊಡೆದ್ರ
ಹೈರಾಣ್ ಮಾಡ್ತಿದ್ದಿ.
ಜಾರ್ ನಿಂದ್ರ, ಜಾರ್
ಸರ್, ಹೊಡೆದ್ರ
ಜಾರ್.
ಹೈರಾಣ ಐತೆ ನೋಡ್ರಿ.
ಏನ್ ಹೇಳೋದಂತ ತಿಳ್ಕೊಬೇಕು ಫಸ್ಟ್.
ಸರ್ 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 ಅವ್ರ ಏನೋ
ಇಲ್ಲ ಹೊಡೆದ್ರೆ ಹೈರಾಣ ಐತೆ, ನೀವು ಹೇಳ್ತೀನಿ ಕೇಳ್ರಿ, ಪರ್ಮಿಷನ್
ವಿಡಿಯೋ ಮಾಡ್ಬೇಡ ಅಂತ ಹೇಳಿದ್ರು.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಕೊಟ್ಟಿದ್ದೀನಿ. ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬೇಡ್ರಿ.
ಏನಾಯ್ತದಪ್ಪ,
ಸರ್, ಹೊಡ್ರಿ
ಹಾ
ಏನಾಯ್ತದ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಪರ್ಮಿಷನ್ ಅಲ್ಲ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ತಪ್ಪದಲ್ಲ.
ನಮಗ ನಮ್ಮ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ. ಹಾಂ, ಆಯ್ತು, ಮಾಡಿ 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 ಸರ್.
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಇಂಚೂರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಮಂತರಾವ್ ಇಂಚೂರೆ, ಈಗ ಏಕಾಏಕಿ ಒಬ್ಬ ಪತ್ರಕರ್ತನ ಮೇಲೆ ಅರಣ್ಯಾಧಿಕಾರಿ ಹಲ್ಲೆಯನ್ನ ಮಾಡಿದ್ದಾರೆ. ಯಾಕೆ ಹಲ್ಲೆ ಮಾಡಿದ್ದಾರೆ?
ಹೌದು ರಚನಾ ಅವರೇ, ಈಗ ಈ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು ಇದು ಏನಾಗಿದೆ ಅಂತಂದ್ರೆ ಸಾಮಾನ್ಯ ಮಾತಾಗಿದಂಗ ಆಗಿದೆ. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ಮೇಕೆ ಇವರಿಗೆ 3 ವರ್ಷ ಜೈಲುವಾಸ ಮಾಡ್ಬೇಕಂತ ಸರ್ಕಾರ ಕ್ರಮ ಕೈಗೊಳ್ತಿದೆ. ಆದ್ರೂ ಕೂಡ ಯಾರು ಹೆದರ್ತಿಲ್ಲ. ಇದು ಏನದ, ಅರಣ್ಯ ಅಧಿಕಾರಿ ಗುಂಡಾವರ್ತನೆ ಮಾಡಿ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿ ದರ್ಪದಿಂದ ಮೆರೆದಿದ್ದಾರೆ. ಇದು ಏನದ ರಚನಾ ಅವರೇ, ಬೀದರ್ ನಗರದ ಏರ್ಪೋರ್ಟ್ ರಸ್ತೆಯಲ್ಲಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ರಾತ್ರಿ ವೇಳೆಯಲ್ಲಿ ಸಸಿಗಳ ನಡೀತಾ ಇದ್ರು. ಇದು ಪತ್ರಕರ್ತರೊಬ್ಬರು ವಿಡಿಯೋ ಮಾಡಿದ್ದಕ್ಕೆ ಸ್ಥಳೀಯ ಪತ್ರಿಕೆಯ ಪತ್ರಕರ್ತ ರವಿ ಬುಸ್ಗೊಂಡಿ ಅವರು ಇದು ವಿಡಿಯೋ ಮಾಡ್ಕೋತಾ ಇದ್ರು. ವಿಡಿಯೋ ಮಾಡ್ಕೋತಾ ಇದ್ರೆ ಆ ಅರಣ್ಯ ಇಲಾಖೆ ಅಧಿಕಾರಿ ಕಾಲರ್ ಪಟ್ಟಿ ಹಿಡಿದು ತೀವ್ರವಾಗಿ ಹಲ್ಲೆ ನಡೆಸಿ ನಿಂದಿಸುವ ಘಟನೆ ಇದು ಮಂಗಳವಾರ ರಾತ್ರಿ 9 ಗಂಟೆಗೆ ನಡೆದಿದೆ ರಚನಾ ಅವರೇ.
ಓಕೆ.
ಇದು ಎಲ್ಲಿ ಅಂತಂದ್ರೆ ಈ ಈಶ್ವರ ಖಂಡ್ರೆ ಅವರು ಉಸ್ತುವಾರಿ ಸಚಿವರು ಹಾಗೂ ಅರಣ್ಯ ಇಲಾಖೆ ಸಚಿವರು, ಇವ್ರ ತವರು ಊರಲ್ಲಿ ಸ್ವ ಇಲಾಖೆ ಅಧಿಕಾರಿಗಳಿಗೆ ಗುಂಡಾವರ್ತನೆ ಮಾಡ್ತಾ ಇದ್ದಾರೆ. ಈಗ ಮುಖ್ಯಮಂತ್ರಿ ಮೆಚ್ಚಿಸುವುದಕ್ಕೆ ರಾತ್ರಿ ವೇಳೆಯಲ್ಲಿ ಸಸಿ ನೆಡ್ತಾ ಇದ್ರು. ಇದನ್ನ ಪತ್ರಕರ್ತ ಪ್ರಶ್ನಿಸಿ ವಿಡಿಯೋ ಮಾಡಿದ್ದಾನೆ ಅಷ್ಟೇ. ಅದೇನ್ ದೊಡ್ಡ ಅಪರಾಧ ಎಂಬಂತೆ ಕಾಲರ್ ಪಟ್ಟಿ ಹಿಡಿದು ಹಲ್ಲೆ ನಡೆಸಿರುವುದು ಎಷ್ಟು ಮಟ್ಟಿಗೆ ಸರಿ? ಈ ಸಚಿವರು ಅಧಿಕಾರಿಗಳ ಮೇಲೆ ಯಾವ ಕ್ರಮ ಕೈಗೊಳ್ತಾರ ಅಂತಕ್ಕಂಥದ್ದು ಕಾದ್ ನೋಡ್ಬೇಕಾಗಿದೆ ರಚನಾ ಅವರೇ.
ಅಲ್ಲ, ಈಗ ಒಂದು ನಡು ರಸ್ತೆಯಲ್ಲಿ ಏಕಾಏಕಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಅಂದ್ರೆ ಇವರು ಪತ್ರಕರ್ತರನ್ನ ಏನ್ ಅನ್ಕೊಂಡಿದ್ದಾರೆ? ಸುದ್ದಿ ಮಾಡೋದು ತಾನೇ ಪತ್ರಕರ್ತರ ಕೆಲಸ.
ಇವ್ರೇನೋ ಕಳ್ಳಂಟಿಗೆ ಮಾಡಿದಿಲ್ಲ, ಏನ್ ಇದು ಮಾಡಿದಿಲ್ಲ, ಇವ್ರು ಮಾಡ್ತಾ ಇದ್ದಿದ್ದನ್ನೇ ಪ್ರಶ್ನೆ ಮಾಡಿದಾರೆ ಅಷ್ಟೇ. ಇಷ್ಟೇ ರಾತ್ರಿ ವೇಳೆಯಲ್ಲಿ ತಾವು ಸಸಿ ಯಾಕೆ ನಡ್ತಾ ಇದ್ರಿ, ಇದು ಯಾಕೆ ಇದು ಮಾಡ್ತಾ ಇದ್ರಿ ಅಂತ ಪ್ರಶ್ನೆ ಕೇಳಿದ್ದು ಅದಕ್ಕೆ ತಪ್ಪ, ದೊಡ್ಡ ತಪ್ಪ ಅನ್ನಂತೆ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ರಚನಾ ಅವರೇ.
ಖಂಡಿತ ಖಂಡಿತ ಧನ್ಯವಾದ ಎಂಚೂರೆ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆದ ಸಂದರ್ಭದಿಂದಲೂ ಕೂಡ ಈ ಘಟನೆ ಎಲ್ಲಿ ನಡೆದಿರೋದು, ಯಾಕೆ ಹಲ್ಲೆ ಮಾಡಿದ್ದಾರೆ, ಇದು ಬಹಳಷ್ಟು ಪ್ರಶ್ನೆಗಳ ಕಾಡ್ತಾ ಇತ್ತು. ಆದ್ರೆ ಅದಾದ ಮೇಲೆ ನಮ್ಗೆ ಕೇಳಬಂದಂತ ಮಾಹಿತಿ, ಬೀದರ್ನಲ್ಲಿ ಈ ಘಟನೆ ನಡೆದಿರುವಂತದ್ದು. ಯಾವುದೋ ಒಂದು ವಿಡಿಯೋವನ್ನ ಮಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಅರಣ್ಯಾಧಿಕಾರಿಗಳು ರಾತ್ರೋರಾತ್ರಿ ಗಿಡ ನೆಡುವಂತಹ ಕೆಲಸ ಏನಿದೆ, ಯಾಕೆ ಹಗಲೊತ್ತಲ್ಲಿ ನೆಡಕ್ಕಾಗಲ್ವಾ? ರಾತ್ರಿ ಹೊತ್ತು ಗಿಡ ನೆಡ್ಬೇಕಾ? ಓಕೆ, ಗಿಡ ನೆಟ್ಟಿರೋ ಇದನ್ನ ವಿಡಿಯೋ ಮಾಡೋದ್ರಲ್ಲಿ ತಪ್ಪೇನಿದೆ? ಅದಕ್ಕೆ ಯಾಕೆ ಏಕಾಏಕಿ ರೋಡಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಮಾಡ್ಬೇಕು ಈ ಅಧಿಕಾರಿ? ಏನ್ ಅನ್ಕೊಂಡಿದ್ದಾರೆ? ನಾವ್ ಅಧಿಕಾರಿಗಳು ಏನ್ ಬೇಕಾದ್ರೂ ಮಾಡ್ಬೋದು, ಯಾರು ನಮ್ಮನ್ನ ಪ್ರಶ್ನೆ ಮಾಡಲ್ಲ ಅನ್ನೋ ಒಂದು ಮನೋಭಾವನೆ ಏನಾದ್ರೂ ಇಟ್ಕೊಂಡಿದ್ದಾರೆ ಇವ್ರುಗಳು? ಯಾರು ಏನ್ ಬೇಕು, ಯಾರು ಏನ್ ಮಾಡ್ಬೇಕೋ ಅವ್ರ ಕೆಲ್ಸಗಳನ್ನ ಮಾಡ್ಕೊಂಡು ಹೋದ್ರೆ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ, ಆಯ್ತಾ? ನೀವು ಸಸಿ ನಡ್ತಿದ್ರ ನಡಿ, ಪತ್ರಕರ್ತ ವಿಡಿಯೋ ಮಾಡ್ತಿದ್ರ ಮಾಡಿದ್ರು, ನಿಮ್ಗೇನಾದ್ರೂ ತೊಂದ್ರೆ ಕೊಟ್ಟಿದ್ರಾ? ಇಲ್ವಲ್ಲ. ಏಕಾಏಕಿ ಬಂದು ಹಲ್ಲೆ ಮಾಡೋ ಅಂತದ್ದು ಏನಿದೆ? ವಾಪಸ್ ತೆಗೆದು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರೆ ಏನಾಗ್ತಿತ್ತು? ಎಲ್ಲವನ್ನ ನೀವ್ ಎಷ್ಟೇ ಹಲ್ಲೆ ಮಾಡಿದ್ರು ಆ ಪತ್ರಕರ್ತರು ಸೈಲೆಂಟ್ ಆಗಿದ್ದಾರೆ, ಯಾವ್ದನ್ನು ಪ್ರಶ್ನೆ ಮಾಡಿಲ್ಲ. ಯಾಕೆ ಹೊಡಿತಿದ್ದೀರಿ ಅಂತ ಕೇಳ್ತಿದ್ದಾರ ಹೊರತು ನಿಮ್ಮ ಮೇಲೆ ಅವ್ರೇನು ಉಲ್ಟಾ ಮಾತಾಡಿಲ್ಲ. ಆದ್ರೂ ಕೂಡ ಇದುವರೆಗೂ FIR ದಾಖಲಾಗಿದೆ, ಕಾನೂನು ಕ್ರಮ ಆಗಲೇಬೇಕು ಅಂತ ಪತ್ರಕರ್ತರೀಗ ಅವ್ರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಹಲ್ಲೆಗೊಳಗಾದಂತಹ ರವಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ ಅವರೇ ನಮಸ್ತೆ. ಹಲೋ,
ಹಾಂ ಹಾಂ ಮೇಡಮ್, ಹೇಳಿ ಮೇಡಮ್.
ನಮಸ್ತೆ ರವಿ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ ಮೇಡಮ್, ಕೇಳಿಸ್ತಾ ಇದ್ದೀನಿ ಮೇಡಮ್.
ಈಗ ಏಕಾಏಕಿ ನಿಮ್ಮ ಮೇಲೆ ಒಬ್ಬ ಅರಣ್ಯಾಧಿಕಾರಿ ಹಲ್ಲೆ ಮಾಡ್ತಾರೆ, ಯಾಕೆ ಹಲ್ಲೆ ಮಾಡ್ತಾರೆ?
ಹಾಂ ಹಾಂ ಮೇಡಮ್. ಮೇಡಮ್, ನಾವು ನಮ್ಮದು ಸಂಪಾದಕರು ಮೇಡಮ್, ನಮ್ಮ ಬೀದರ್ ಶಕ್ತಿ ಸಂಪಾದಕರು ಮೇಡಮ್.
ಓಕೆ,
ಅವರು ನಮ್ಗೆ ಸುದ್ದಿ ತರಾಗ ಕಳ್ಸಿದ್ದಾಗ ಮೇಡಮ್, ಅವ್ರು ನಾವು ಸುದ್ದಿ ತಗೋತಾ ಇದ್ದೆ ನಾನು. ವಿಡಿಯೋ ಅವ್ರ ಫೋಟೋಸ್ ಎಲ್ಲ ತಗೋತಾ ಇದ್ದೆ ಮೇಡಮ್. ನಾನು ಫೋಟೋಸ್ ತಗೋತಾ ಇದ್ದಾಗ ನಾ ಎಲ್ಲ ತಗೊಂಡು ಕೆಳಗಡೆ ಬಂದೆ.
ಓಕೆ,
ಅಧಿಕಾರಿ ಅವರು ಯಾಕೆ ವಿಡಿಯೋ ಮಾಡ್ತಾ ಇದ್ದಪ್ಪ ಅಂತ ಕೇಳಿದಾಗ, ಸರ್ ನಾನು ಒಂದು ಜಿಲ್ಲಾ ವರದಿಗಾರ ಆಗಿದ್ದೀನಿ ಮೇಡಮ್, ಬೀದರ್ ಶಕ್ತಿ ಅಂತ ಹೇಳ್ದೆ ಸರ್ ಅವ್ರಿಗೆ. ನಾನು ಹೇಳಿದಾಗ ಅವ್ರು ಹೇಳಿದಾಗ, ನೀವು ವಿಡಿಯೋ ಮಾಡಕ್ಕೆ ಯಾರ ಅಥಾರಿಟಿ ಕೊಟ್ರಪ್ಪ ಅಂತ, ಇಲ್ಲ ನಾವು ಜಿಲ್ಲಾ ವರದಿಗಾರ ಇದ್ದೀನಿ, ನಾಳೆ ಇದು ಸುದ್ದಿ ಮಾಡೋದೈತಿ, ಅದ್ರ ಕಡೆ ತಗೋತಾ ಇದ್ದೇನೆ ಅಂತಂದಾಗ ನನ್ನ ಕೈಯಲ್ಲಂತ ಫೋನ್ ತಗೊಂಡ್ ಮೇಡಮ್ ನೆಲಕ್ಕೆ ಕೊಡ್ಬಿಟ್ರು ಮೇಡಮ್.
ಅದಕ್ಕೆ ಅವ್ರೇನು?
ಎಸೆದು ಬಿಟ್ರು.
ಓಕೆ.
ಎಸೆದು ಬಿಟ್ಟ ನಂತರ ಅವ್ರೇನು ನಾಲ್ಕೈದು ಏಳು ಜನ ಅಧಿಕಾರಿಗಳು ಏನ್ ಮಾಡಿದ್ರು, ನಂಗೆ ಹಿಡಿದು ಬಿಟ್ರು ಮೇಡಮ್ ಎಲ್ಲರೂ.
ಹ್ಮ್
ಹಿಡಿದ ನಂತರ ಎಗ್ಗ ಮುಗ್ಗ ತಡ್ಸಕ್ ಚಾಲು ಮಾಡ್ರು ಮೇಡಮ್.
ಹ್ಮ್
ಬಾಯಿಂದ ಹೊಲಸಿಂದ ಹೊಲಸು ಬಾಯಿಂದ ಪೂರಾ ಬೈತಾ ಇದ್ದಾರೆ ಅವರು.
ಹ್ಮ್
ಯಾಕೆ ನೀನು ವಿಡಿಯೋ ಮಾಡಿದ ಏನೋ ಅಥಾರಿಟಿ ಅದ
ಅಲ್ಲ, ನೀವೀಗ ವಿಡಿಯೋ ಮಾಡಿರುವಂತದ್ದು ಮಾಡಬಾರದು ವಿಡಿಯೋ ಏನ್ ಮಾಡಿಲ್ಲಲ್ಲ ನೀವು?
ನಿಮ್ಮ? ಇಲ್ಲ ಇಲ್ಲ ಮೇಡಮ್, ಮಾಡಿಲ್ಲ. ಮತ್ತೆ ಇನ್ನೊಂದು ಮೇಡಮ್, ಅವ್ರನ್ನ ಕ್ವಶನ್ ಕೂಡ ಕೇಳಿಲ್ಲ ಮೇಡಮ್ ಅವ್ರಿಗೆ.
ಹಾ, ನಿಮ್ಮ
ನಿಮ್ದು ಏನ್ ನಿಮ್ ಕೆಲಸ ಏನೈತಿ ನೀವು ಮಾಡ್ಕೋರಿ ಸರ್, ನಮ್ದು ನಾನು ಬೀದರ್ ಶಕ್ತಿ ಜಿಲ್ಲಾ ವರದಿಗಾರಾಗಿ ನಾ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಕೆಲಸ ನಾ ಮಾಡ್ತಾ ಇದ್ದೀನಿ, ನಿಮ್ ನೀವು ಮಾಡಿ ಅಂತಂದು ಹೇಳ್ಬಿಟ್ಟು ಅವ್ರಿಗೆ.
ಹ್ಮ್
ಹೇಳಿದ್ರು ಕೂಡ ಮೇಡಮ್ ನಮಗೆ ಅವ್ರು ಹಲ್ಲೆ ಮಾಡ್ಬಿಟ್ರು.
ಹ್ಮ್
ಹಲ್ಲೆ ಮಾಡಿ ಹೊಲಸು ಹೊಲಸು ಬೈದಿ, ಆಮೇಲೆ ನಿಮ್ಮಲ್ಲಿ ದಮ್ಮಿತ್ತು ಅಂದ್ರೆ ಹೋಗಿ ಆ ಈಶ್ವರ್ ಖಂಡ್ರೆ ಅವ್ರಿಗೆ ಕೇಳ್ರಿ ಅಂತಂದು ಒಂದು ಹೆಚ್ಚು ಶಬ್ದದಲ್ಲೇ ಕೂಡ ಅವರು ನಮ್ದು ಉಸ್ತುವಾರಿ ಸಚಿವರಿಗೆ ಕೂಡ ಅವರು ಇದು ಮಾಡ್ಬಿಟ್ರು ಮೇಡಮ್.
ಹ್ಮ್. ಈಗ ಅರಣ್ಯ ಅಧಿಕಾರಿಗಳು ನಿಮ್ಮ ಮೇಲೆ ಹಲ್ಲೆ ಮಾಡಿರುವಂತದ್ದು, ಆ ಸಂದರ್ಭದಲ್ಲಿ ಎಷ್ಟು ಜನ ಇದ್ರು?
ಹೌದು ಮೇಡಮ್.
ಈಗ ನೀವು ದೂರ್ ಕೊಟ್ಟಿದ್ದೀರಾ, FIR ಕೂಡ ಆಗಿದೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಾದ್ರೆ.
ಅಲ್ಲಿ ಮೇಡಮ್, ಅಲ್ಲಿ ಸುಮಾರು ಜನ ಮೇಡಮ್, ಅವ್ರ ಊರ್ ಜನ ಅಲ್ಲಿ ಚಿದ್ರಿ ಗ್ರಾಮಸ್ಥರು ಇದ್ರು ಮೇಡಮ್.
ಹಾ ಹಾ.
ನಾ ಸುದ್ದಿ ತಗೊಂಡು ಅವರು ಅವ್ರದ್ದು ಇವ್ರದ್ದು ಮಾತಿನ ಇದು ನಡೀತಾ ಇತ್ತು ಮೇಡಮ್ ಅವ್ರದ್ದು.
ಹ್ಮ್.
ಯಾಕೆ ಇವಾಗ ನೀವು ಗಿಡನ ಸಸಿ ನಾಡ್ತಾ ಇದ್ರಿ ನೀವು ಅಂತ ಎಲ್ಲ ಕೇಳ್ತಾ ಇದ್ರಿ ಊರ್ ಜನಗಳು.
ಓಕೆ.
ಯಾಕೆ CM ಹೊಂಟ್ರಮ್ಮ ಕಡೆ ಅವ್ರು ದಿಕ್ಕಾವ ಕಡೆ ನೀವು ಗಿಡ ಅದು ಉಳ್ತಾ ಇದ್ರಿ, ಇದು ಮಾಡ್ತಾ ಇದ್ದೀರಾ ನೀವು ಅಂತ ಅವ್ರಿಗೆ ಕ್ವಶನ್ ಮಾಡ್ತಾ ಇದ್ರು.
ಹ್ಮ್.
ನಾ ಏನ್ ಮಾಡ್ದೆ ಮೇಡಮ್, ಅವ್ರು ಮಾತಾಡ್ತಾ ಇದ್ದಿಂದ ಸುದ್ದಿ ತಗೊಂಡ ಸಲುವಾಗಿ ಮೇಡಮ್ ಅವರು ಏನು ಅವರು ಅಧಿಕಾರಿಗಳೇನು ಏನು ಇದು ಮಾಡ್ರಿ ಮೇಡಮ್, ಡ್ರಿಂಕ್ ಅದು ಏನ್ ಮಾಡ್ರಿ ಮೇಡಮ್, ಅದ್ರ ಸಲುವಾಗಿ ಏನದ ಅಂದ್ರೆ ನಮ್ಮ ಮೇಲೆ ಅಷ್ಟು ಜನ ಕುಂತ ಹಲ್ಲೆ ಮಾಡಿದಾರೆ ಮೇಡಮ್.
ಓಕೆ. ಹ್ಮ್ ಹ್ಮ್. ಈಗ ನಿಮ್ಗೆ ಹಲ್ಲೆ ಮಾಡ್ತಿರುವಂತಹ ವ್ಯಕ್ತಿ ಹೆಸರೇನು?
ಮೇಡಮ್ ದಸ್ತಗಿರ್ ಅಂತ ಮೇಡಮ್,
ದಸ್ತಗಿರಿ. ಈಗ ಅವ್ರು ಒಬ್ರೇ ಬಂದು ಹಲ್ಲೆ ಮಾಡಿದ್ರ ಇಲ್ಲ ಬೇರೆಯವರು ಹಲ್ಲೆ ಮಾಡಿದ್ರಾ?
ಶಾಂತಕುಮಾರ್ ಬೇರೆ ಎಲ್ಲ ಇದ್ರು ಮೇಡಮ್. ಬೇರೆ ಎಲ್ಲ ಜೊತೆಯಾಗಿ ಹಿಡ್ಕೊಂಡು ಮತ್ತೆ ಕಾರಲ್ಲಿ ಪ್ರೈವೇಟ್ ವೆಹಿಕಲ್ ಕೂಡ್ಸ್ಕೊಂಡು ಸಿಟಿ ಎಲ್ಲ ಸುತ್ತಾಕ್ತಿದ್ರು ಮೇಡಮ್.
ಹ್ಮ್. ನಿಮ್ಮನ್ನ ಎಷ್ಟು ಗಂಟೆಗೆ ಬಿಟ್ರು ಹಾಗಾದ್ರೆ?
ಹಾ ಮೇಡಮ್, ಒಂದ್ ತಾಸು 1.5 ತಾಸು ಸುತ್ತಾಕ್ಬಿಡ್ತು, ಸುತ್ತಾಕ್ತಾರೆ ಮೇಡಮ್ ಸಿಟಿ.
ಓಕೆ, ಆ ಸಂದರ್ಭದಲ್ಲಿ ಏನಾದ್ರೂ ಮಾತಾಡಿದ್ರ ನಿಮ್ ಜೊತೆ ಅವರು?
ಹಾ, ಮಾತಾಡಿದಾರೆ ಮೇಡಮ್. ಮಾತಾಡಿ ಮೇಡಮ್ ಅವರು ನಿಮ್ದು ಹೆಸರೇನು, ನಿಮ್ದು ಊರು ಯಾವುದು, ನಿಮ್ದು ಕಾಸ್ಟ್ ಯಾವ್ದು ಅಂತ ಕೇಳಿದಾಗ ನಾನು SC ಅಲ್ಲಿ ಅಂತಂದಾಗ ಅವರು ನಂಗೆ ಏನಂದ್ರು ಅಂದ್ರೆ ನಿಮ್ದು ಎಲ್ಲ ಗುಂಡಾತಮ ಆಯ್ತಾರೆ, ನೀವು SC ಅಲ್ಲಿ ಸೊಳ್ಳೆ ಮಕ್ಕಳು, ನಿಮ್ಗೆ ಹೆಚ್ಚಾಗ್ಬಿಟ್ಟ ನಿಮ್ದು ಎಲ್ಲ ಕಡೆ ಇಲ್ಲೇ ಅಂತಿಲ್ಲ, ಆಲ್ ಓವರ್ ಇಂಡಿಯಾ ನಿಮ್ದೆಲ್ಲ ಜಾಸ್ತಿ ಆಗ್ಬಿಟ್ಟದ.
ಹ್ಮ್ ಹ್ಮ್
ಆಫೀಸಲ್ಲೂ ಕೂಡ ಹಿಂಗೆ ಮಾಡ್ತಾ ಇದ್ರಿ, ರೋಡಲ್ಲಿ ಹಿಂಗೆ ಮಾಡ್ತಾ ಇದ್ರಿ ನೀವು ಹೊಲಿಯರು ಅಂತಂದು ವ್ಯಕ್ತಿ ಶಬ್ದದಲ್ಲಿ ಅವರೆಲ್ಲ ಸೂಳೆ ಮಗನೇ ಕಾಳೆ ಮಗನೇ ಏನೇನೋ ಬೈತಾ ಇದ್ರು ಮೇಡಮ್ ಅವರೆಲ್ಲ.
ಹ್ಮ್.
ಬೈದ್ಬಿಟ್ಟು ಬೀದರ್ ಸಿಟಿಯಲ್ಲೆಲ್ಲ ಓಡಾಡ್ತಿ, ಇದಕ್ಕೆ ಇಷ್ಟಿಗೆ ಮುಗಿಸಿ ಒಳ್ಳೇದ, ಒಂದ್ ವೇಳೆ ಮುಗಿಸ್ಲಿಲ್ಲ ಅಂದ್ರೆ ನಿಮ್ದು ಏನಪ್ಪಾ ಅಂದ್ರೆ ಮತ್ತೆ ನಿಂಗೆ ಸಾಹೇಬ್ರು ನಿಮ್ಗೆ ಪೂರಾ ಲೈಫ್ ಅಂತ ನಿಂಗೆ ಒಳಗೆ ಹಾಕ್ಬಿಡ್ತಾರೆ, ಗೊತ್ತದ ನಿಂಗೆ ಹಂಗ ಹಂಗ ಅಂತ ಜೀವದ ಬೆದರಿಕೆ ಅದು ಇದು ಕೊಡ್ತಾ ಇದ್ರು ಮೇಡಮ್ ಅವ್ರು.
ಓಕೆ, ಈಗ ಮುಂದೆ ಏನ್ ಅನ್ಕೊಂಡಿದ್ದೀರಾ ರವಿ ಅವರೇ? ಯಾವ ರೀತಿ
ಏನಿಲ್ಲ ಮೇಡಮ್, ನಾವು ನೋಡ್ರಿ ಮೇಡಮ್, ಕಾನೂನಕ್ಕೆ ಗೌರವ ಕೊಡ್ತೀವಿ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ. ನಮ್ಮ ಪತ್ರಕರ್ತ, ಹಿರಿಯ ಪತ್ರಕರ್ತರು ಕೂಡ ಎಲ್ಲ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ಇದಕ್ಕೆ ಸಲ್ಲಿಸಿದ್ವಿ ಮೇಡಮ್. ಈಗ ಅವರು ಎಲ್ಲ ಕ್ರಮ ಕೈ ತಗೋತೀನಿ ಅಂತ ಹೇಳ್ಯಾರ. FIR ಕೂಡ ಆಗ್ಯದ ಮೇಡಮ್. ಅವರು MLC ಕೂಡ ಆಗ್ಯದ ಮೇಡಮ್.
ಓಕೆ.
ಈಗ ಅದು ಏನ್ ಮಾಡ್ತಾರೆ ಇಲ್ಲ ಮೇಡಮ್, ಅದು ನೋಡ್ಬೇಕು.
ಈಗ ಈಶ್ವರ್ ಖಂಡ್ರೆ ಅವರ ತವರೂರು, ಒಂದು ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಂತಹ ಜಿಲ್ಲೆಯಲ್ಲಿ ಈ ರೀತಿ ಒಂದು ಘಟನೆ ನಡೆದಿರೋದು ಅವ್ರ ಗಮನಕ್ಕೆ ತರುವಂತ ಕೆಲಸ ಏನಾದ್ರೂ ಮಾಡಿದ್ದೀರಾ?
ಹೌದು ಮೇಡಮ್. ಏನ್ ಮೇಡಮ್?
ಹಲೋ.
ಹಾ ಮೇಡಮ್.
ಈಶ್ವರ್ ಖಂಡ್ರೆ ಅವರ ಗಮನಕ್ಕೆ ತರುವಂತ ಕೆಲಸ ಏನಾದ್ರೂ ಆಗಿದೆಯಾ?
ಆಗಿದೆ ಆಗಿದೆ ಮೇಡಮ್. ಪತ್ರಕರ್ತರು ಹಾಗೂ ನಮ್ಮ ಸಂಘಟಿಗರು, ನಮ್ಮ ದಲಿತ ಸಂಘಟನೆದವರು, ಕನ್ನಡ ಪರ ಸಂಘಟನೆದವರು, ಹಾಗೆ ನಮ್ಮ ಬಹುಜನ್ ಸಮಾಜ ಪಾರ್ಟಿಯವರು ಎಲ್ಲ ನಮ್ದು ಎಲ್ಲ ಎಲ್ಲ ಪಾರ್ಟಿ ಸಂಘಟನೆದವರು ಎಲ್ಲ ಕೂತು ಮೇಡಮ್ ಅಲ್ಲಿ ಅವ್ರಿಗೆ ಮೆಮೊರಂಡಮ್ ಕೂಡ ಸಲ್ಲಿಸ್ತಾರೆ ಮೇಡಮ್ CM ಅವ್ರಿಗೆ. ನಿನ್ನೆ ನಮ್ದು ಬೀದರ್ಗೆ CM ಅವ್ರದ್ದು ವಿಸಿಟ್ ಇತ್ತು ಮೇಡಮ್. ಅದ್ರ ಸಂದರ್ಭದಲ್ಲಿ ಎಲ್ಲ ಮೆಮೊರಂಡಮ್ ಸಲ್ಲಿಸ್ತಾರೆ ಮೇಡಮ್ ಎಲ್ಲರೂ. ಆ ಸಲ್ಲಿಸಿದ ನಂತರ ಮೇಡಮ್ ಮತ್ತೆ ಎಲ್ಲಾ ಕಡೆ ಅವ್ರ ಗಮನಕ್ಕೆ ಬಂದ್ರು ಕೂಡ ಇನ್ನ ಆರೋಪಿಗೆ ಯಾರು ಅರೆಸ್ಟ್ ಮಾಡಿಲ್ಲ.
ಅದೇ ನಿಮ್ಗೆ ಈಗ ಏನ್ ಶಿಕ್ಷೆ ಆಗಬೇಕು ಆರೋಪಿಗಳಿಗೆ ಅಂತ ಒತ್ತಾಯಿಸ್ತೀರಾ?
ಮೇಡಮ್, ಅವ್ರಿಗೆ ಇಲ್ಲಿಂದ ಅವ್ರಿಗೆ ಇದು ಮಾಡ್ಬೇಕು ಮೇಡಮ್, ಇಲ್ಲಿಂದ ಸಸ್ಪೆಂಡ್ ಮಾಡ್ಬೇಕು ಮೇಡಮ್. ಮತ್ತೆ ಕಾನೂನಾತ್ಮಕ ಏನ ಕ್ರಮ ಕೈ ತಗೊಳ್ಳೋದು ಇದು ಮಾಡ್ಬೇಕು ಮೇಡಮ್.
ಖಂಡಿತ ಖಂಡಿತ, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ ರವಿ ಅವರೇ. ಏನೋ ಹಲ್ಲೆಗೊಳಗಾದಂತಹ ರವಿ ಅವರು ಏನಾಯ್ತು ಅನ್ನೋ ಒಂದು ವಿಚಾರವನ್ನ ಈಡನ್ಸ್ ವಾಹಿನಿ ಜೊತೆ ಹಂಚ್ಕೊಂಡ್ರು. ಮೊದಲನೇದಾಗಿ ಅಲ್ಲಿ CM ಅವರು ವಿಸಿಟ್ ಮಾಡ್ಲಿಕ್ಕಿತ್ತಂತೆ ಬೀದರ್ಗೆ. ಆ ಸಂದರ್ಭದಲ್ಲಿ ರಾತ್ರೋರಾತ್ರಿ ಇವರುಗಳು ಗಿಡಗಳನ್ನ ನೆಡ್ತಿದ್ರಂತೆ. ಅದನ್ನ ಅಲ್ಲಿ ಗ್ರಾಮಸ್ಥರು ಏನೋ ಪ್ರಶ್ನೆ ಮಾಡ್ತಿದ್ರಂತೆ. ಸೊ ಅವರಿಬ್ರು ನಡುವೆ ನಡೀತಾ ಇದ್ದಂತ ಒಂದು ಮಾತುಕತೆಯ ವಿಡಿಯೋವನ್ನ ರವಿ ಅವರು ಮಾಡ್ತಿರ್ತಾರೆ. ಯಾಕೆಂದ್ರೆ ಅವರು ಅಲ್ಲಿ ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಆದ್ರಿಂದ ಆ ಸುದ್ದಿಯನ್ನ ಮಾಡುವಂತ ಸಂದರ್ಭದಲ್ಲಿ ಇವ್ರು ಏಕಾಏಕಿ ಬಂದು ಯಾಕೆ ವಿಡಿಯೋ ಮಾಡ್ತಿದ್ಯಾ, ನಿಂಗೆ ವಿಡಿಯೋ ಮಾಡ್ಲಿಕ್ಕೆ ರೈಟ್ಸ್ ಕೊಟ್ಟವ್ರು ಯಾರು ಅಂತ ಕೇಳಿ ಕಾಲರ್ ಪಟ್ಟೆ ಹಿಡಿದು ಅವರಿಗೆ ಕಪಾಳ ಕೊಡ್ತಿದ್ದಾರೆ. ಅದಾದ ಮೇಲೆ ಇನ್ನ ಬಂದಂತ ಬೇರೆ ಬೇರೆ ಸಿಬ್ಬಂದಿ ಅವ್ರುಗಳು ಕೂಡ ಅವ್ರನ್ನ ಹಿಡ್ಕೊಂಡು ಎಳ್ದಾಡ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು 1 ತಾಸು 2 ತಾಸು ಅಂದ್ರೆ 1-2 ಗಂಟೆಗಳ ಕಾಲ ಸಿಟಿ ರೌಂಡ್ ಹಾಕ್ಸಿದ್ದಾರೆ. ಅದಾದ್ಮೇಲೆ ಅವ್ರನ್ನ ಬಿಟ್ಟಿರುವಂತದ್ದು. ಅಲ್ಲೂ ಕೂಡ ಒಂದಷ್ಟು ಮಾತುಗಳನ್ನ ಆಡಿದಾರಂತೆ. ನಿನ್ನ ಹೆಸರೇನು, ನೀನು ಯಾವ ಕ್ಯಾಸ್ಟು, ಏನ್ ಮಾಡ್ತಿದ್ಯಾ, ಯಾವ ಊರು ಅಂತ ಕೇಳಿದಂತ ಸಂದರ್ಭದಲ್ಲಿ ಅವರು ಮಾತನಾಡಿದಾಗ ನಿಮ್ಮದವರು, ನಿಮ್ಮ ಸಮುದಾಯದವರು ಅಥವಾ ನಿಮ್ಮ ಜನಾಂಗದವರು ಹಂಗೆ ಹಿಂಗೆ ರೌಡಿಗಳಾಗಿ ವರ್ತನೆ ಮಾಡ್ತಿದ್ರ, ಈ ರೀತಿಯಾಗಿ ಒಂದಷ್ಟು ಅವಾಚ್ಯ ಶಬ್ದಗಳಿಂದ ಮಾತನಾಡಿರುವಂತದ್ದು ಇರ್ಬೋದು, ಅಥವಾ ಜಾತಿ ನಿಂದನೆ ಈ ರೀತಿ ಮಾಡಿದ್ದಾರೆ ಅಂತ ಕೂಡ ರವಿ ಅವರು ಹೇಳಿರುವಂತದ್ದು. ಈಗ ಅವರ ಆಗ್ರಹ ಇವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಕಾನೂನು ಕ್ರಮವನ್ನ ಕೈಗೊಳ್ಬೇಕು ಅಂತ ಕೂಡ ಆಗ್ರಹಿಸ್ತಿದ್ದಾರೆ.
ಜಾರ್ ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಆ ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್
ಹೈರಾಣ್ ಮಾಡ್ತಿದ್ದಿ.
ಸರ್ ಹೊಡೆದ
ಪತ್ರಕರ್ತನ ಮ್ಯಾಗ ಕೆಲ್ ನೋಡ್ರಿ. ಜಾರ್ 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 ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಆ ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್.
ಹೈರಾಣ್ ಮಾಡ್ತಿದ್ದಿ.
ಸರ್ ಹೊಡೆದ.
ಹೈರಾಣ ಆಯ್ತು ನೋಡ್ರಿ.
ಸರ್ ಸರ್
ಇಲ್ಲ
ಹೇಳದಂತ ತಿಳ್ಕೊಬೇಕು ಫಸ್ಟ್.
ಸರ್, ಅವ್ರೇನೋ
ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ, ಸಾರಿ
ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ.
ಸರ್, ಅವ್ರೇನೋ ಪ್ರೆಷರ್ ಕಾಣ್ತಾ ಇದಾರೆ, ಆ ಥರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಕೇಳ್ತಿದ್ದೀನಿ. ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬೇಡ.
ಏನಾಯ್ತಪ್ಪ?
ಸರ್, ಹೊಡ್ರಿ ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಹಾ, ಪರ್ಮಿಷನ್ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ
ನಮಗೆಲ್ಲ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ.
ಕೇಸ್
ತಪ್ಪದಲ್ಲ.
ಹಾಂ ಆಯ್ತು, ಮಾಡಿ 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 ಸರ್, ಸರ್
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ ನಾನು.
ಮಾಡಿ, ಒಳ್ಳೇದು.
ಇಲ್ಲಿ ನೋಡ್ರಿ, ಒಂದು
ನೀ ಬೇರೆ
ಹಂಗೆ ಹೊಡಿ, ಹಂಗೆ ಹೊಡಿ
ಕಿಲ್ ನೋಡ್ರಿ.
ತಿಳ್ಕೊಂಡ್ರಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ, ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬೇಡ ನೀ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ, ಒಂದು ಫೋನ್ ಸೀಸ್ ಮಾಡ್ರಿ, ಹಿಡ್ಕೊ.
ಅಲ್ಲಿ ತಗೊಂಡಿದಾರೆ ನೋಡ್ರಿ ಅವ್ರು, ತಗೊಂಡಿದಾರೆ ನೋಡ್ರಿ ಅವ್ರು, ಫೋನ್ ಯಾರು ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇದು ಹಿಡ್ಕೊರಪ್ಪ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೊರಿ. ಇವ ಏಟ್ ಶಾಣೆ ಆದ್ರೆ ನೋಡೋರಿ ಅವ.
ಹೇಳ್ರಿ.
ಸಂಜಾಣ
ನೋಡಿ,
ಮ್ಯಾಗ ಕೆಲ್ ನೋಡ್ರಿ, ಜಾರ್ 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 ನಿಂದ್ರಿ, ಜಾರ್ ನಿಂದ್ರಿ, ಜಾರ್ ನಿಂದ್ರಿ, ಆ ಜಾರ್ ನಿಂದ್ರಿ, ಜಾರ್ ನಿಂದ್ರಿ,
ಸರ್ ಹೊಡೆದ್ರೆ
ಹೈರಾಣ್ ಮಾಡ್ತಿದ್ದಿ,
ಜಾರ್ ನಿಂದ್ರಿ, ಜಾರ್ ಪತ್ರಕರ್ತರ ಮ್ಯಾಗ ಕೆಲ್ ನೋಡ್ರಿ, ಜಾರ್ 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 ನಿಂದ್ರಿ, ಜಾರ್ ನಿಂದ್ರಿ, ಜಾರ್ ನಿಂದ್ರಿ, ಆ ಜಾರ್ ನಿಂದ್ರಿ, ಜಾರ್ ನಿಂದ್ರಿ,
ಸರ್ ಹೊಡೆದ್ರೆ ಸರ್ ಹೊಡೆದ್ರೆ
ಹೈರಾಣ್ ಮಾಡ್ತಿದ್ದಿ.
ಜಾರ್ ನಿಂದ್ರಿ, ಜಾರ್
ಸರ್ ಹೊಡೆದ್ರೆ ಹೈರಾಣ ಆಯ್ತು ನೋಡ್ರಿ.
ಸರ್ ಸರ್
ಇಲ್ಲ
ಹೇಳದಂತ ತಿಳ್ಕೊಬೇಕು ಫಸ್ಟ್.
ಸರ್, ಅವ್ರೇನೋ
ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ, ಸಾರಿ
ವಿಡಿಯೋ ಮಾಡಬೇಡ ಅಂತ ಹೇಳಿಲ್ಲ.
ಸರ್, ಅವ್ರೇನೋ ಪ್ರೆಷರ್ ಕಾಣ್ತಾ ಇದಾರೆ, ಆ ಥರ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಕೇಳ್ತಿದ್ದೀನಿ. ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬೇಡ.
ಏನಾಯ್ತಪ್ಪ?
ಸರ್, ಹೊಡ್ರಿ ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಹಾ, ಪರ್ಮಿಷನ್ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ತಪ್ಪದಲ್ಲ.
ನಮಗೆಲ್ಲ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ. ಹಾಂ ಆಯ್ತು, ಮಾಡಿ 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 ಸರ್, ಸರ್
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ ನಾನು.
ಮಾಡಿ, ಒಳ್ಳೇದು.
ಇಲ್ಲಿ ನೋಡ್ರಿ, ಒಂದು
ನೀ ಬೇರೆ
ಹಂಗೆ ಹೊಡಿ, ಹಂಗೆ ಹೊಡಿ ಹೊಡಿ ಸರ್,
ಕಿಲ್ ನೋಡ್ರಿ.
ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ, ನೀವು ಎಷ್ಟು ಹೊಡಿತೀರಿ?
ಬೇರೆ ನಾ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.